ಇಂಗ್ಲೆಂಡಿನ ನಾಟಿಂಗ್ಹ್ಯಾಮ್ನಲ್ಲಿ ರಿಚರ್ಡ್ ಎಂಬ ಅರಸನಿರ್ತಾನೆ. ಅವನು ಅರಸನಾಗಿದ್ದಾಗ ರಾಜ್ಯ ಸುಭಿಕ್ಷವಾಗಿರುತ್ತೆ. ಒಂದೊಮ್ಮೆ ಪ್ರವಾಹದಲ್ಲಿ ರಿಚರ್ಡ್ ಸಾವನ್ನಪ್ತಾನೆ. ಬಳಿಕ ಅವನ ಸಹೋದರ ಜಾನ್ ಅರಸನ ಪಟ್ಟಕ್ಕೇರ್ತಾನೆ. ಜಾನ್ ಅರಸನಾದ್ಮೇಲೆ ನಾಟಿಂಗ್ಹ್ಯಾಮ್ನಲ್ಲಿ ಆಸ್ತಿ ತೆರಿಗೆ ಹೆಚ್ಚಳ ಮಾಡ್ತಾನೆ. ಅಷ್ಟೇ ಅಲ್ಲ, ಬಡವರ ರಕ್ತ ಹೀರ್ತಾನೆ. ಅದನ್ನ ಗಮನಿಸಿದ ಚಿರ ಯುವಕನೋರ್ವ ಅದಕ್ಕೆಲ್ಲ ಮುಕ್ತಿ ಹಾಡಲು ಕಳ್ಳನಾಗ್ತಾನೆ. ಅವನಾರು ಅಲ್ಲ, ಮಿಸ್ಟರ್ ರಾಬಿನ್ ಹುಡ್. ಹೌದು, ರಾಬಿನ್ ಹುಡ್ ಆ ಅರಸ ದುರಾಡಳಿತವನ್ನ ನೋಡಿ ಅರಸನ ನಗ ನಾಣ್ಯವನ್ನೆಲ್ಲ ದೋಚಿ ಬಡಬಗ್ಗರಿಗೆ ಹಂಚ್ತಾನೆ. ಈ ಘಟನೆ ನಡೆದು ಶತಮಾನಗಳೇ ಸಂದಿವೆ. ಆದ್ರೆ ರಾಬಿನ್ ಹುಡ್ ಮಾತ್ರ ಇನ್ನೂ ಜನಮಾನಸದಲ್ಲಿ ನೆಲೆಸಿದ್ದಾನೆ. ಅಷ್ಟಕ್ಕೂ ಈ ಕತೆ ಯಾಕೆ ಹೇಳ್ತಾ ಇದ್ದೀವಿ ಅಂತ ಯೋಚನೆ ಮಾಡ್ತಿದ್ದೀರಾ? ಎಲ್ಲಿದೆ ನೋಡಿ ಇಂಟ್ರೆಸ್ಟಿಂಗ್ ಸ್ಟೋರಿ. ಹೌದು, ಇಂಗ್ಲೆಂಡಿನ ರಾಬಿನ್ ಹುಡ್ ಮಾದರಿಯಲ್ಲೇ ಬೆಂಗಳೂರಿನಲ್ಲೊಬ್ಬ ಆಧುನಿಕ ರಾಬಿನ್ ಹುಡ್ ಪತ್ತೆಯಾಗಿದ್ದಾನೆ. ಯಾರಪ್ಪ ಅವನು ಅಂತೀರಾ? ಇಲ್ಲಿ ನೋಡಿ, ಈ ಫೋಟೋದಲ್ಲಿರೋ ವ್ಯಕ್ತಿ ಹೆಸರು ಶಿವು ಅಲಿಯಾಸ್ ಶಿವರಪ್ಪನ್. ಬೆಂಗಳೂರಿನ ಬೇಗೂರು ನಿವಾಸಿ ಶಿವು ಒಂದು ರೀತಿಯ ಜೂನಿಯರ್ ರಾಬಿನ್ ಹುಡ್. ಹೌದು, ಯಾಕಂದ್ರೆ ಈ ಶಿವು ಅಲಿಯಾಸ್ ಶಿವರಪ್ಪನ್ ಕಳ್ಳತನ ಮಾಡಿ ಬಂದ ಹಣದಲ್ಲಿ ತನ್ನ ಸ್ನೇಹಿತರಿಗೆ ಕಾಲೋನಿಯ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಹಣ ಸಹಾಯ ಮಾಡ್ತಿದ್ನಂತೆ. ಹೀಗೆ ಕಳ್ಳತನ ಮಾಡ್ತಿದ್ದ ಶಿವು ಸರಿಸುಮಾರು 20 ಮಕ್ಕಳ ಶಾಲಾ ಕಾಲೇಜ್ ಫೀಸ್ ಕಟ್ಟಿದಾನಂತೆ. ಹೌದು, ಹೆಂಡತಿ ಮಕ್ಕಳಿಲ್ಲದ ಶಿವು ಜೀವನದಲ್ಲಿ ನೊಂದು ಆತ್ಮಹತ್ಯೆಗೆ ಮುಂದಾಗಿದ್ನಂತೆ. ತನ್ನ ಏರಿಯಾದಲ್ಲಿ ಸ್ನೇಹಿತರು ಮತ್ತು ಅವರ ಮಕ್ಕಳು ಶಾಲೆಗೆ ಫೀಸ್ ಕಟ್ಟಲಾಗದೆ ಪರದಾಡ್ತಿದ್ದುದನ್ನ ನೋಡಿದ ಶಿವು ಕಳ್ಳತನ ಕೇಳಿದ್ನಂತೆ. ಕಳ್ಳತನಕ್ಕೆ ಅಂತ ಫಿಕ್ಸ್ ಆದ್ಮೇಲೆ ಸಮೀಪದ ಬ್ಯಾಡ್ರಹಳ್ಳಿ ಸೇರಿದಂತೆ ಹಲವೆಡೆ ಮನೆಗಳಿಗೆ ಕನ್ನ ಹಾಕಿ ಚಿನ್ನಾಭರಣವನ್ನ ದೋಚಿ ಅದರಲ್ಲಿ ಬಂದ ಹಣವನ್ನ ಸ್ನೇಹಿತರಿಗೆ ಮಕ್ಕಳ ಶಾಲೆ ಕಾಲೇಜ್ ಫೀಸ್ಗೆ ಕೊಡ್ತಿದ್ನಂತೆ. ಹೀಗೆ ಅಲ್ಲಿ ಇಲ್ಲಿ ಕದ್ದ ಚಿನ್ನಾಭರಣವನ್ನ ಸ್ನೇಹಿತರಾದ ಅನಿಲ್ ಅಲಿಯಾಸ್ ಜಗ್ಗ ಮತ್ತು ವಿವೇಕ್ ಎಂಬುವರ ಸಹಾಯದಿಂದ ಮಾರಾಟ ಮಾಡ್ತಿದ್ದ. ತಮಿಳುನಾಡಿನಲ್ಲಿ ಸ್ನೇಹಿತರ ಸಹಾಯದಿಂದ ಚಿನ್ನಾಭರಣ ಮಾರಾಟ ಮಾಡಿ ಬಂದ 22 ಲಕ್ಷ ಹಣದಲ್ಲಿ ವಿವೇಕ್ ಹಾಗೂ ಅನಿಲ್ಗೆ ತಲಾ 4 ಲಕ್ಷ ಕೊಟ್ಟು ಹೊಸ ಆಟೋ ಕೊಡಿಸಿದ್ದಾನೆ. ಉಳಿದ 14 ಲಕ್ಷದಲ್ಲಿ ಏರಿಯಾದ 20 ಮಕ್ಕಳಿಗೆ ಶಾಲೆ ಹಾಗೂ ಕಾಲೇಜಿನ ಫೀಸ್ ಕಟ್ಟಿದ್ದಾನೆ. ಇಂಗ್ಲೆಂಡಿನ ರಾಬಿನ್ ಹುಡ್ ಜೀವನಾಧಾರಿತ ಸಿನಿಮಾವೊಂದು ಇತ್ತೀಚೆಗೆ ತೆಲುಗು ಭಾಷೆಯಲ್ಲಿ ರಾಬಿನ್ ಹುಡ್ ಹೆಸರಿನಲ್ಲೇ ಬಿಡುಗಡೆಯಾಗಿತ್ತು.
ಅದರಲ್ಲೂ ಸಹ ನಾಯಕ ನಟ ನಿತಿನ್ ಉಳ್ಳವರ ಬಳಿ ಹಣ ದೋಚಿ ಮಕ್ಕಳ ಶಿಕ್ಷಣಕ್ಕೆ ವ್ಯಯ ಮಾಡಿರ್ತಾನೆ. ಅದೇ ರೀತಿ ಬೇಗೂರಿನ ಶಿವು ಕೂಡ ಕಳ್ಳತನ ಮಾಡಿ ಮಕ್ಕಳ ಶಿಕ್ಷಣಕ್ಕೆ, ಸ್ನೇಹಿತರ ಕಷ್ಟಕ್ಕೆ ನೆರವಾಗಿದ್ದಾನೆ. ಆದ್ರೆ ಶಿವು ದೋಚಿರೋದು ಉಳ್ಳವರ ಚಿನ್ನಾಭರಣವಲ್ಲ, ಹೊಟ್ಟೆ ಬಟ್ಟೆ ಕಟ್ಟಿ ಕೂಲಿನಾಲಿ ಮಾಡಿ ಹಣ ಕೂಡಿಟ್ಟುಕೊಂಡ ಮಧ್ಯಮ ವರ್ಗದವರ ಚಿನ್ನಾಭರಣ. ಮನೆಗಳ್ಳತನದ ಬೆನ್ನು ಹತ್ತಿದ ಬ್ಯಾಡ್ರಹಳ್ಳಿಯ ಪೊಲೀಸರು ಇದೀಗ ಶಿವು ಮತ್ತು ಸಂಗಡಿಗರನ್ನ ಬಂಧಿಸಿದ್ದಾರೆ. ಶಿವು, ಅನಿಲ್ ಹಾಗೂ ವಿವೇಕ್ನನ್ನ ಬಂಧಿಸಿ ಬರೋಬ್ಬರಿ 24 ಲಕ್ಷ ಮೌಲ್ಯದ 260 ಗ್ರಾಂ ಚಿನ್ನದ ಕಟ್ಟಿಯನ್ನ ಸೀಸ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ. ಆರೋಪಿ ಶಿವು ಕಳ್ಳತನ ಮಾಡಿ ಬಡವರ ಕಷ್ಟಕ್ಕೆ ನೆರವಾಗಿದ್ರು ಕೂಡ ಇನ್ನೊಂದೆಡೆ ಅದೇ ಮಧ್ಯಮ ವರ್ಗದವರ ಕಷ್ಟಕ್ಕೆ ಕಾರಣನಾಗಿದ್ದ. ಅದೇನೇ ಇರಲಿ, ಕಳ್ಳತನ ಅನ್ನೋದು ಅಪರಾಧ ಅಪರಾಧವೇ. ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ರೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.